ಮಾತನ್ನು ಹೇಳಿದ್ರು ಆಗ್ಲೇ. ಇದು ಒಂದು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಇದು ಪೌಷ್ಟಿಕತೆಯನ್ನ ಅರಿವು ಮೂಡಿಸುವಂತ ಕಾರ್ಯಕ್ರಮ. ಯಾಕಂತಂದ್ರೆ ಈ ವರ್ಷ ನಮ್ದು ಏನಪ್ಪಾ ಥೀಮ್ ಅಂತಂದ್ರೆ ತಾಯಿ ಹೆಸರಿನಲ್ಲಿ ಗಿಡವನ್ನ ನೆಡುವುದು. ಒಂದು ತಾಯಿ ಹೆಸರಲ್ಲಿ ಗಿಡವನ್ನ ನೆಡುವುದು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಸಲ ಘೋಷವಾಕ್ಯ ಏನಂತಂದ್ರೆ ಸುಪೋ ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಅಂತ ಹೇಳಿ. ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ಅಂತಂದ್ರೆ ಮೇನ ಗೃಹಿಣಿ. ಆ ಗೃಹಿಣಿ ಸದೃಢವಾಗಿದ್ರೆ, ಆಕಿ ಚೆನ್ನಾಗಿದ್ರೆ ಹುಟ್ಟುವಂತ ಮಕ್ಕಳು ಒಂದು ಆ, ಏನಂದ್ರೆ ದಷ್ಟಪುಷ್ಟವಾಗಿ ಮಕ್ಕಳು ಹುಡ್ತಾರೆ ಅಂತ ಹೇಳಿ ಈ ವರ್ಷ ಏನ್ ಮಾಡಿದಾರೆ ಅಂದ್ರೆ ಕಿಶೋರಿ ಇದ್ದಾಗಲೇ ಅವಳು ಒಂದು ಒಳ್ಳೆ ಪೌಷ್ಟಿಕ ಆಹಾರವನ್ನ ಸೇವಿಸ್ಲಿ ಅಂತ ಹೇಳಿ ಒಂದು ಸರ್ಕಾರ ಒಳ್ಳೆ ಕಾರ್ಯಕ್ರಮವನ್ನ ತಂದಿದೆ. ಇದೇನು ಹೊಸದಲ್ರಿ. ಇಲ್ಲೆಲ್ಲ ಅಮ್ಮಾರ್ ಕುಂತಾರ. ನಮಗ್ ಹಿಂದಿನ ಕಾಲದೊಳಗ ಹುನಿವಿ ಅಮಾವಾಸ್ಯೆ ಅಂತ ಮಾಡ್ತಿದ್ರು. ಹುನಿವಿ ಒಳಗ ಏನ್ ಮಾಡ್ತಿದ್ರ ಅಂದ್ರ ಬೆಲ್ಲ ಹಾಕಿ ಸಜ್ಕಾ ಮಾಡ್ತಿದ್ರ, ರವಾ ಮಾಡ್ತಿದ್ರ. ಅಂದ್ರ ಬೆಲ್ಲದೊಳಗ ಪ್ರೋಟೀನ್ ಸಿಕ್ತಿತ್ತ, ರವದೊಳಗ ಏನ್ ಸಜ್ಕಾ ಮಾಡ್ತಿದ್ರಲ್ಲ ಅದ್ರ ರವದೊಳಗ ಪ್ರೋಟೀನ್ ಸಿಕ್ತಿತ್ತ, ಬೆಲ್ಲದೊಳಗ ಕಬ್ಬಿನ ಅಂಶ ಸಿಕ್ತಿತ್ತ. ಅವಾಗೆಲ್ಲ ಅಜ್ಜಾರ್ ಕುಂತಾರ ನೋಡ್ರಿ, ಅವ್ರ ಏನ್ ಮಾಡ್ತಿದ್ರ ಅಂದ್ರ ಒಂದೊಂದ್ ಕಿಲೋಮೀಟರ್ ಬಾವಿ ನೀರ್ ಹೊರ್ತಿದ್ರಿ ಅವ್ರ. ಸೇದಿ ಜೋಡ್ ಕೊಡ್ಪನ್ ಹೊತ್ಕೊಂಡ್ ನೀರ್ ತರ್ತಿದ್ರ ಅವ್ರ. ಅಂದ್ರ ಅವಾಗ ಅವ್ರು ಊಟ ಮಾಡುವಂತ ಊಟ ಅಂತದಿತ್ತ. ಈಗ ನಮ್ ಪರಿಸ್ಥಿತಿ ಏನಾಗೈತೆ ಅಂತಂದ್ರ ಇವೆಲ್ಲಾ ತಿಂತೇವ್ ನಾವು, ಸಾಕಷ್ಟು ಅರಿವು ಮೂಡಿಸ್ತೇವಿ. ಎಲ್ಲಾ ಸೊಪ್ಪು ತಿನ್ರಿ, ತರಕಾರಿ ತಿನ್ರಿ, ಕಾಳು ತಿನ್ರಿ, ಮೊಳಕೆ ಬರ್ಸಿದ್ ಇದು ತಿನ್ರಿ, ಬೆಣ್ಣಿ ತಿನ್ರಿ, ತುಪ್ಪ ತಿನ್ರಿ ಅಂತ ಹೇಳ್ತೇವಿ. ಆದ್ರೆ ಏನ್ ತಿಂದ್ರು ಕೂಡ ನಾವು ಪ್ಲಾಸ್ಟಿಕ್ ಚರ್ಗಿಯನ್ನು ಕೂಡ ಎತ್ತಲಾರ್ದಂತ ಪರಿಸ್ಥಿತಿಯನ್ನ ನಾವು ಮಾಡ್ಕೊಂಡಿದ್ದೇವೆ. ಹೌದಿಲ್ರಮ್ಮ? ಮೊದಲ ಅವ್ರು ಸ್ಥಳೀಯವಾಗಿ ಸಿಗುವಂತ ಆಹಾರವನ್ನ ತಿಂತಿದ್ರು ಅವ್ರು. ನಾವೇ ನಮ್ಮಂಗ ಆ, ಹೊರಗಡೆ ತಂದು ತಿಂತಿರ್ಲಿಲ್ಲ ಅವ್ರು. ನವಧಾನ್ಯಗಳನ್ನ ತಿಂತಿದ್ರು ಅವ್ರು ಮೊದಲ. ಏನಂದ್ರ ಮಲ್ಲಿಗೆ ಸಾವಿ ಇವೆಲ್ಲ ಹೊಲದೊಳಗ ಬೆಳಿತಿದ್ರ, ಅವನ್ನ ತಿಂತಿದ್ರ. ಆ ಮಲ್ಲಿಗೆ ಸಾವಿ ತಿನ್ನೋರ್ಗ ಅವಾಗೆಲ್ಲ ಏನಂತಿದ್ರ ಅಂದ್ರ ಕಡು ಬಡವ್ರು ಅಂತಿದ್ರು. ಯಾಕ ಅವ್ ಮಲ್ಲಿಗೆ ಸಾವಿ ಮಲ್ಲಿ ಸಾವಿ ಅನ್ನ ಉಣ್ಣೋ ಅವೇನಂತಿದ್ರ. ಆದ್ರೆ ಈಗ ಪರಿಸ್ಥಿತಿ ಏನಾಗೈತಂದ್ರ ಕಡೆಗೆ ನಾವು ಮಲ್ಲಿಗೆ ಸಾವಿ ಅನ್ನ ಉಣ್ಣೋದ್ ಬಂದೈತಿ. ಬಿ ಪಿ ಶುಗರ್ ಬಂದ ಬಿ ಪಿ ಶುಗರ್ ಬಂದ ರಾಗಿ, ನವಣಿ ಈ ನವಧಾನ್ಯಗಳಿಗೆ ನಾವು ಮೊರೆ ಹೋಗುವಂತ ಪರಿಸ್ಥಿತಿನ ನಾವು ತಂದ್ಕೊಂಡಿದೀವಿ. ಅದಕ್ಕೆ ನಾವು ಏನ್ ಮಾಡ್ತಾ ಇದೇವೆ ಅಂದ್ರ ಪ್ರತಿ ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ಹಳ್ಳಿ ಒಳಗ ಈ ಮಾಸಾಚರಣೆ ಮಾಡ್ತಾ ಇದೀವಿ. ಇದು ಇಲ್ಲಿ ಗಂಜಿಗಟ್ಟಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಪೋಷಣ ಮಾಸಾಚರಣೆ ಆಚರಣೆ ಮಾಡ್ತಾ ಇದೀವಿ. ಇದು ಎಲ್ಲರಿಗೂ ಕೂಡ ಅರಿವು ಮೂಡಿಸುವಂತ ಕಾರ್ಯಕ್ರಮ. ಗರ್ಭಿಣಿ ಬಾಣಂತಿ ರಕ್ತಹೀನೆಯಿಂದ ಬಳಲಬಾರದು ಅಂತ ಹೇಳಿ ಇದೊಂದು ಉದ್ದೇಶ. ಅದ್ರ ಜೊತೆಗೆ ನಾವು ಏನ್ ಮಾಡ್ತೇವೆ ಅಂದ್ರೆ ಇಲ್ಲೆಲ್ಲ ಅಡಿಗೆ ಇಟ್ಟಿದೇವಪ್ಪ. ಇಲ್ಲೆಲ್ಲ ಏನಂದ್ರ ಕರ್ಚಿಕಾಯಿ ಐತಿ, ಮೊಳಕೆ ಬರ್ಸಿದ ಕಾಳು ಅದಾವ, ಉಂಡೆ ಐತಿ, ಚಪಾತಿ ಐತಿ, ಹಸಿರು ತರಕಾರಿ ಸೊಪ್ಪು ಐತಿ. ಇವೆಲ್ಲ ನಾವೇನ್ ತಿಂದಿಲ್ಲ, ದಿನ ನಾವು ಮನ್ಯಾಗ ಮಾಡ್ತೀವಿ, ಹೌದಿಲ್ಲ? ಇಲ್ಲ ಅಮ್ಮಾರ್ ಅಂತಾರೆ ಏನ್ ಬಿಡವ ದಿನ ಮಾಡಿದ್ವ ಇವ್ ಅಂತೇಳಿ. ಆದ್ರ ಹಿಂದ ಬೈಕಿ ಇರ್ತಿತ್ತ. ಹಿಂದಿನ ಗರ್ಭಿಣಿಯರ್ ಇದ್ದಾಗ ಇವನ್ನೆಲ್ಲ ಮಾಡ್ತಿದ್ರ.
ಅವ್ರ ಮಗಳ ಹೊಟ್ಟಿಲ್ ಅದಾಳ ಅಂತಂದ್ರ, ಗರ್ಭಿಣಿ ಅದಾಳ ಅಂತಂದ್ರ ಅವ್ರು ಎಂಟು ದಿವಸದಿಂದ ಎಲ್ಲಾ ತರ ಅಡಿಗೆ ಮಾಡ್ತಿದ್ರು ಈಕಿಗೆ. ಯಾಕ್ ಮಾಡ್ತಿದ್ರು ಹೇಳ್ರಿ? ನಮ್ ತವ್ರ ಮನೆ ಹೆಣ್ಮಗಳ ಗರ್ಭಿಣಿ ಅದಾಳ, ಆಕಿ ಹುಟ್ಟುವಂತ ಮಗು ಚೆನ್ನಾಗ್ ಹುಟ್ಟಬೇಕು ಅಂತ ಹೇಳಿ ಆಕಿ ಬೈಕೆಯನ್ನ ಈಡೇರಿಸ್ತಿದ್ರು ಹಿಂದಿನ ಹಿರಿಯರ. ಅಂದ್ರ ಹುಟ್ಟುವಂತ ಮಕ್ಳು ಕಿವುಡಾಗಿ ಹುಟ್ಟಬಾರ್ದು ಅಂತಾರ ಹಿರಿಯರ್ ಅಂತಿರ್ತಾರ ನೋಡ್ರಿ. ನಿನಗೇನ್ರ ಬೈಕ್ ಇದ್ರೆ ಹೇಳುವ, ಈಗ ತೀರಿಸ್ತೇವಿ, ಮತ್ತೆ ಹುಟ್ಟುವಂತ ಮಕ್ಳು ಕಿವುಡಾಗಿ ಹುಟ್ಟಬಾರ್ದು ಅಂತ ಹೇಳಿ ಅಂತಾರಿಲ್ಲಮ್ಮ. ಈಗ ಈಗ ಯಾರು ಅನ್ನಂಗಿಲ್ರಿ. ಈಗಿನ ಬೈಕ್ ಬ್ಯಾರೆ ಅದಾವು. ಅವಾಗಿನ ಅಮ್ಮಾರ ಏನಂದ್ರ, ಮೊದಲ ಅಮ್ಮಾರ ಬೈಕಿಗಳು ಏನಿದ್ವು ಅಂದ್ರ, ಅವ್ರು ಕಲ್ಲು ಆರಸಿದ್, ಕಡ್ಲ್ಯಾನ್ ಕಲ್ಲು ಆರಸ್ತಿದ್ರು, ಬಾಯ ಹಾಕೊಂತಿದ್ರು. ಆಮೇಲೆ ಇಡ್ಲಿ ಕರ ಕರ ತಿಂತಿದ್ರು, ಆಮೇಲೆ ಇವತ್ತಿ ಉಂಡಿ ತಿಂತಿದ್ರು, ಗೋಡನ್ ಮಣ್ ತಿಂತಿದ್ರು, ಯಾರಿಗೂ ಗೊತ್ತಾಕಿದ್ದಿಲ್ಲ ಅದ. ಹಂಗ ತಿಂದು ಬೈಕೆ ಈಡೇರಿಸ್ಕೊಂತಿದ್ರು. ಆದ್ರೆ ಈಗಿನ ಗರ್ಭಿಣಿಯರ ಬೈಕ್ ಭಾರಿ ಅದಾವ್ರಿ. ಹೊಟ್ಯಾಗಿರುತ್ತಿಗೆನ ಪಿಜ್ಜಾ, ಬರ್ಗರ್, ಗೋಬಿ ಮಂಚೂರಿ ಎಲ್ಲಾ ಕೇಳ್ತಾವ ಈಗಿನ ಮಕ್ಳು. ಅಷ್ಟು ಫಾಸ್ಟ್ ಅದಾವ. ಯಾಕಂದ್ರ ಈಗಿನ ಹೊಟ್ಯಾಗಿರುತ್ತಿಗೆ ನಾವೆಲ್ಲ ಬೇಡ್ತಾವ, ಗೊತ್ತಾಗ್ಬಿಟ್ಟತಿ. ಫಾಸ್ಟ್ ಈಗ ಇರೋದ್ರಿಂದ ಆ ಮಕ್ಳ ಬೈಕೆ ಅಷ್ಟು ಫಾಸ್ಟ್ ಅದಾವ ಅಂತ ನಾವ್ ಹೇಳ್ಬೋದು ಈಗ. ಯಾಕಂತಂದ್ರ ಈಗಿನ ಕಾಲನ ಹಂಗೈತಿ.